Hi hello friends, welcome back to our channel. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಮುಕ್ತಾಯವಾಗ್ತಿದ್ದಂತೆ ಇದೀಗ ಕಿರುತೆರೆ ಲೋಕಕ್ಕೆ ಮತ್ತಷ್ಟು ಹೊಸ ಧಾರಾವಾಹಿಗಳು ಎಂಟ್ರಿ ಕೊಟ್ಟಿದೆ. ಅದರಲ್ಲೂ ಯಜಮಾನ ಧಾರಾವಾಹಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಆ ಒಂದು ಸೀರಿಯಲ್ನಲ್ಲಿ ಬಹಳ ಬೋಲ್ಡ್ ಕ್ಯಾರೆಕ್ಟರ್ ನಿರ್ವಹಿಸ್ತಿರ್ತಕ್ಕಂಥ ಮಧುಶ್ರೀ ಭೈರಪ್ಪ ಬಗ್ಗೆ ಇದೀಗ ಒಂದಷ್ಟು ಟಾಕ್ಗಳು ಹರಿದಾಡ್ತಿದೆ. ಹಾಗಾದರೆ ಮಧುಶ್ರೀ ಭೈರಪ್ಪ ಯಾರು, ಇವರ ಹಿನ್ನೆಲೆ ಏನು, ಇವರು ಎಲ್ಲಿವರೆಗೂ ಓದ್ಕೊಂಡಿದ್ದಾರೆ, ಕಿರುತೆರೆಗೆ ಕಾಲಿಡೋಕ್ಕೂ ಮೊದಲು ಏನು ಮಾಡ್ತಾಯಿದ್ರು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಯಜಮಾನ ಧಾರಾವಾಹಿಯಲ್ಲಿ ಝಾನ್ಸಿ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ಮಧುಶ್ರೀ ಭೈರಪ್ಪ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಯಜಮಾನ ಸೀರಿಯಲ್ನಲ್ಲಿ ಐವತ್ತು ಸಾವಿರ ಕೋಟಿ ಒಡತಿಯ ಝಾನ್ಸಿ ಪಾತ್ರವನ್ನು ಮಧುಶ್ರೀ ಭೈರಪ್ಪ ಸಿಕ್ಕಾಪಟ್ಟೆ ವಿಭಿನ್ನವಾಗಿ ನಿರ್ವಹಿಸ್ತಿದ್ದಾರೆ ಅಂತ ಹೇಳಬಹುದು. ತಮ್ಮ ಬೋಲ್ಡ್ ಕ್ಯಾರೆಕ್ಟರಿಂದಲೇ ಈ ಒಂದು ಝಾನ್ಸಿ ಪಾತ್ರಕ್ಕೆ ಇದೀಗ ಮಧುಶ್ರೀ ಭೈರಪ್ಪ ಜೀವ ತುಂಬಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಹೊಸ ಧಾರಾವಾಹಿಯೇ ಯಜಮಾನ. ಈ ಧಾರಾವಾಹಿಯಲ್ಲಿ ಗಂಡಸರನ್ನ ಕಂಡ್ರೆ ಆಗದೆ ಇರತಕ್ಕಂಥ ಕ್ಯಾರೆಕ್ಟರನ್ನು ಅಥವಾ ಗಂಡಸರನ್ನ ದ್ವೇಷ ಮಾಡ್ತಕ್ಕಂಥ ಒಂದು ಕ್ಯಾರೆಕ್ಟರ್ಗೆ ಇದೀಗ ಮಧುಶ್ರೀ ಭೈರಪ್ಪ ಬಣ್ಣ ಹಚ್ಚಿದ್ದಾರೆ. ಈ ಮೊದಲು ಡ್ಯಾನ್ಸರ್ ಆಗಿದ್ದಂತಹ ಮಧುಶ್ರೀ ಭೈರಪ್ಪ ಇನ್ಫ್ಲೂಯೆನ್ಸರ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ರು. ಇದರ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ರೀಲ್ಸ್ಗಳನ್ನು ಮಾಡ್ತಿದ್ದಂತಹ ಈ ಬೆಡಗಿ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ಗಳಿಂದಲೇ ಖ್ಯಾತಿಯನ್ನು ಗಳಿಸಿದ್ರು. ಜೊತೆಗೆ ಯೂಟ್ಯೂಬ್ನಲ್ಲಿ ಒಂದಷ್ಟು ವ್ಲಾಗ್ಸ್ಗಳನ್ನು ಕೂಡ ಮಾಡ್ತಾ ಇದ್ರು. ಇಷ್ಟೆಲ್ಲ ಮಾಡ್ತಕ್ಕಂಥ ಮಧುಶ್ರೀ ಭೈರಪ್ಪ ಅವರ ಒಂದು ವಿದ್ಯಾಭ್ಯಾಸದ ಬಗ್ಗೆ ಕೇಳಿದ್ರೆ ಖಂಡಿತವಾಗಿ ಕೂಡ ಶಾಕ್ ಆಗ್ತೀರಾ. ಯಾಕಂತಂದರೆ ಮಧುಶ್ರೀ ಭೈರಪ್ಪ ಅವರು ಡಬಲ್ ಡಿಗ್ರಿ ಮಾಡ್ಕೊಂಡಿದ್ದಾರೆ. ಹೌದು, ಎಂ ಕಾಮ್ ಮುಗಿಸಿ ಇದೀಗ ಬಣ್ಣದ ಲೋಕಕ್ಕೆ ಇವರು ಕಾಲಿಟ್ಟಿದ್ದಾರೆ. ಇನ್ನು ಯಜಮಾನ ಸೀರಿಯಲ್ಗೂ ಮೊದಲೇ ಇವರು ಮತ್ತೊಂದು ಸೀರಿಯಲಲ್ಲಿ ನಟಿಸಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಇವರು ನಟಿಸೋಕೆ ಆಗಲಿಲ್ಲ. ಇನ್ನು ರಾಮ್ಜಿ ಪ್ರೊಡಕ್ಷನ್ ಹಾಗೂ ಕಲರ್ಸ್ ಕನ್ನಡ ವಾಹಿನಿಯಿಂದಲೇ ಇವರು ಕಿರುತೆರೆ ಲೋಕಕ್ಕೆ ಕಾಲಿಟ್ಟಿರೋದು ಇವರಿಗೆ ಬಹಳ ಖುಷಿ ತಂದಿದೆ. ಅದರ ಜೊತೆ ಜೊತೆಗೆ ಈ ಒಂದು ಕ್ಯಾರೆಕ್ಟರ್ ಲಾಂಚ್ಗೆ ಸಪ್ತಮಿ ಗೌಡ ಹಾಗೂ ಶ್ರುತಿ ಅವರು ಬಂದಿದ್ದು ಮಧುಶ್ರೀ ಭೈರಪ್ಪಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳಬಹುದು. ಈ ಒಂದು ವಿಷಯವನ್ನ ಸ್ವತಃ ಮಧುಶ್ರೀ ಭೈರಪ್ಪ ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಏನು ಆಸೆ ಇಟ್ಕೊಂಡು ಬಂದಿದ್ನೋ ಅದಕ್ಕಿಂತ ಒಂದು ಪಟ್ಟು ಮೇಲೆ ನಾನು ಕಿರುತೆರೆಗೆ ಲಾಂಚ್ ಆಗಿದ್ದೀನಿ, ಅದರಿಂದ ನನಗೆ ತುಂಬ ಸಂತಸು ಆಗ್ತಿದೆ ಅಂತ ಕೂಡ ಮಧುಶ್ರೀ ಭೈರಪ್ಪ ಅವರು ಹೇಳ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.